Sri Male Mahadeshwara ಸ್ವಾಮಿ ಮಂಡಿ ಊರಿದ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿರುವಂತಹ ಸ್ಥಳಕ್ಕೆ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ಕೊಳ್ಳೇಗಾಲದ ಹೃದಯ ಭಾಗದಲ್ಲಿದೆ. ನೀವು ಕೊಳ್ಳೇಗಾಲಕ್ಕೆ ಹೋದರೆ ಗೊತ್ತಾಗುತ್ತೆ, ದೂರದಲ್ಲಿ ಒಂದು ಬೆಟ್ಟ ಕಾಣಿಸುತ್ತೆ. ಆ ಬೆಟ್ಟವೇ ಮಹದೇಶ್ವರ ಮಂಡಿ ಊರಿದಂತಹ ಕ್ಷೇತ್ರ. ಈ ಕ್ಷೇತ್ರವನ್ನ ಮಹದೇಶ್ವರ ಮರಡಿಗುಡ್ಡ ವೃಕ್ಷವನ ಅಂತ ಮಾಡಲಾಗಿದೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡುವ ಸಮಯ ಬೆಳಗ್ಗೆ ಐದರಿಂದ ಸಂಜೆ ಐದರವರೆಗೆ.
ಮಹದೇಶ್ವರ ಮರಡಿಗುಡ್ಡ ವೃಕ್ಷವನ.
ನಾವು ಹೋಗುತ್ತಿರುವಂತಹ ಈ ಕ್ಷೇತ್ರ ತುಂಬಾನೇ ವಿಸ್ತಾರವಾಗಿದೆ. ನಮ್ಮ ಬಲಬದಿಗೆ ಒಂದು ಸಣ್ಣ ಪಾರ್ಕ್ ಕೂಡ ಇದೆಯಂತೆ. ನಾವು ಹೋಗಿರುವಂತಹ ಸಮಯ ತುಂಬಾನೇ ಲೇಟ್ ಆದ ಕಾರಣ ನಾವು ಒಮ್ಮೆಲೆ ಬೆಟ್ಟಕ್ಕೆ ಭೇಟಿ ನೀಡಿದೆವು. ಕೊಳ್ಳೇಗಾಲದ ಸುತ್ತಮುತ್ತ ನಿಮಗೆ ಮಲೆ ಮಹದೇಶ್ವರ ಸ್ವಾಮಿಯ ಹಲವು ಕಥೆಗಳು ಕಾಣಸಿಗುತ್ತೆ. ಅದರಲ್ಲಿ ಇದು ಸಹ ಒಂದು. ಮಾದಪ್ಪ ಮಂಡಿ ಊರಿದ ಕ್ಷೇತ್ರ ತುಂಬ ಮೇಲೆ ಎತ್ತರದಲ್ಲಿದೆ. ಹಾಗಾಗಿ ನಾವು ಈ ಮೆಟ್ಟಿಲುಗಳನ್ನು ಹತ್ತುಕೊಂಡೇ ಮೇಲೆ ಹೋಗಬೇಕು. ಹಾಗಂತ ತುಂಬ ಎತ್ತರದಲ್ಲಿದೆ ಅಂತ ಭಯ ಬೀಳಲಿಕ್ಕೆ ಹೋಗಬೇಡಿ. ಈ ಕ್ಷೇತ್ರ ಪರಿಸರ ಮಧ್ಯೆ ಇರುವ ಕಾರಣ ಪರಿಸರದ ಸೌಂದರ್ಯವನ್ನು ಸವಿಯುತ್ತಾ ಆರಾಮಾಗಿ ನೀವು ಹತ್ತಬಹುದು.
ಇದು ಈ ಕಡೆ ಒಂದು ರಸ್ತೆ ಇದೆ, ಇದು ಹಳೆ ರಸ್ತೆ ಇರಬೇಕು.
ಡೌನ್ಗೆ ನೋಡುವ.
ಬೇಡ,
ಇಲ್ಲ ಇಲ್ಲ, ಎಲ್ಲ ಇವಾಗ ಮಾಡಿರೋದು.
ಬಾ ಮೇಲೆ ಹೋಗೋಣ, ಈ ರಸ್ತೆಲೇ ಹೋಗೋಣ,
ಅಲ್ಲೆಲ್ಲ ಹೋಗ್ಬೇಕು ಕೆಳಗಡೆ.
ನೋಡೋಣ ಆಮೇಲೆ.
ಪುನಃ ಈ ಕಡೆ ಬರಲ್ಲ, ನಾವು ಆ ಕಡೆ ಬರ್ತೀವಿ.
ಮಕ್ಕಳು ಏನೋ ಇಲ್ಲೇ ನೋಡೋಣ ಅಂತ ಕರ್ಕೊಂಡು ಹೋಗ್ತಾಳೆ.
ಏನಾಯ್ತು?
ಬೆಟ್ಟದ ಮಧ್ಯೆ ಬಂದು ನಿಮ್ಮ ಎಡಬದಿಗೆ ಬಂದರೆ ಕೆಳಗೆ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಯ ಪಕ್ಕದಲ್ಲೇ ಬಲಬದಿಗೆ ಹೋದರೆ ಒಂದು ಕಾಲು ದಾರಿ ಕೆಳಕ್ಕೆ, ಅಂದರೆ ಬೆಟ್ಟದಿಂದ ಕೆಳಕ್ಕೆ ಹೋಗುವಂತೆ ಇದೆ. ಈ ಸ್ಥಳದಿಂದ ಮತ್ತೆ ನಾವು ಮೇಲಕ್ಕೆ ಹೋಗಬೇಕು. ಮೇಲೆ ದೇವಸ್ಥಾನವಿದೆ.
ಹಾಂ.
male mahadeshwara ಶ್ರೀಶೈಲದಿಂದ ಕುಂತೂರು ಬೆಟ್ಟಕ್ಕೆ ಬಂದು ಅಲ್ಲಿ ತನ್ನ ಮಹಿಮೆಗಳನ್ನು ತೋರಿಸಿ ನಂತರ ಈ ಜಾಗಕ್ಕೆ ಬಂದು ಮಂಡಿ ಊರಿ ನಂತರ ಒಂಡರಬಾಳು ಸಿದ್ದೇಶ್ವರ ಬೆಟ್ಟದಲ್ಲಿ ಕೂರ್ತಾರಂತೆ. ಹೀಗೆ ಹಲವು ಬೆಟ್ಟ ಗುಟ್ಟಗಳಲ್ಲಿ ತನ್ನ ಮಹಿಮೆಯನ್ನು ತೋರಿಸುತ್ತಾ male mahadeshwara ಬೆಟ್ಟಕ್ಕೆ ಕೊನೆಯದಾಗಿ ಹೋಗಿ ನೆಲೆ ನಿಲ್ತಾರಂತೆ.
ನಿರ್ಮಾಯ ಗಣನಾಥಾಯ ನಿರ್ಮಮಾಯ ಶಿವಾತ್ಮನೆ ತ್ರಿಮೂರ್ತಿ ತ್ರಿಮಾತಸ್ವರೂಪಾಯ ಮಹದೇಶ್ವರಾಯ ನಮೋ ನಮಃ. ಮಹದೇಶ್ವರನ ನೆನೆಸ್ಕೊಳ್ತಾ ಮೊದಲನೆಯದಾಗಿ ಇದು ಕೊಳ್ಳೇಗಾಲದ ಹೃದಯ ಭಾಗದಲ್ಲಿರುವಂತಹ ಮರಡಿಗುಡ್ಡ ಕ್ಷೇತ್ರ. ಇಲ್ಲಿ ಮಲೆ ಮಹದೇಶ್ವರರು ಮಂಡಿಯನ್ನು ಊರಿ ಮುಂದೆ ಹೋದದ್ರಿಂದ ಈ ಕ್ಷೇತ್ರಕ್ಕೆ ಮರಡಿಗುಡ್ಡ ಅನ್ನುವಂಥ ಹೆಸರು ಬಂದಿದೆ. ಯಾಕೆ ಮಹದೇಶ್ವರರು ಇಲ್ಲಿ ಮಂಡಿಯನ್ನು ಊರಿದ್ರು ಅಂದರೆ, ಮಹದೇಶ್ವರರು ಮೂಲತಃ ಉತ್ತರ ದೇಶದವರು ಅಂತ ಕರೀತಾರೆ. ಉತ್ತರ ದೇಶ ಅಂದರೆ ಶ್ರೀಶೈಲದಲ್ಲಿ ಮಹದೇಶ್ವರರು ಜನನ ಆಗುತ್ತೆ. ಅಲ್ಲಿ ಅವರು ವ್ಯಾಘ್ರಾನಂದ ಮುನಿಗಳು ಅನ್ನೋರ ಹತ್ರ ಶಿಷ್ಯವೃತ್ತಿಯನ್ನು ಮಾಡ್ಕೊಂಡಿರ್ತಾರೆ. ಅಲ್ಲಿ ಶಿಷ್ಯವೃತ್ತಿಯೆಲ್ಲ ಮುಗಿದು ಪರಿಪಕ್ವತೆ ಬಂದ ಮೇಲೆ ಹೆಚ್ಚು ಈಗ ಹೆಂಗೆ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ ಆ ರೀತಿ ಜಂಗಮ ದೀಕ್ಷೆ ಪಡಿಬೇಕು ಅಂತ ಅವರು ಅವ್ರ ಗುರುಗಳನ್ನ ಕೇಳ್ತಾರೆ. ಆಗ ಅವ್ರ ಗುರುಗಳು, ನೋಡಪ್ಪ ಜಂಗಮ ದೀಕ್ಷೆಯನ್ನು ನಾನು ಕೊಡಲಿಕ್ಕಾಗಲ್ಲ, ನೀನು ಸುತ್ತೂರು ಮಠಕ್ಕೆ ಹೋಗು, ಅಲ್ಲಿ ನಿನಗೆ ಜಂಗಮ ದೀಕ್ಷೆ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಇದು ಒಂದು ನೆಪ ಅಷ್ಟೇ. ಯಾಕೆ ಅಂತಂದರೆ ಆ ಸಮಯದಲ್ಲಿ ಯಾವಾಗ ಮಹದೇಶ್ವರರು ಇಲ್ಲಿ ಭೂಮಿ ಮೇಲೆ ಅವತಾರ ತಾಳಿರ್ತಾರೆ, ಮಹದೇಶ್ವರರು ಬಂದು ಅವತಾರ ಪುರುಷರವರು. ಯಾಕೆ ಅವತಾರ ಪುರುಷರು ಅಂದರೆ ಆ ಸಮಯದಲ್ಲಿ ಇಲ್ಲಿ ಶಿವನನ್ನು ಪೂಜೆ ಮಾಡೋರು ಕಡಿಮೆ ಆಗಿರ್ತಾರೆ. ಅಂದರೆ ಶ್ ಆ ಉದ್ದೇಶಕ್ಕೋಸ್ಕರ ಶಿವನ ಒಂದು ಅಂಶವಾಗಿ ಮಹದೇಶ್ವರರು ಅವತಾರ ತಾ ಅವತಾರ ತಾಳಿರ್ತಾರೆ. ಅವತಾರ ತಾಳಿದ್ಮೇಲೆ ಒಂದೇ ಕಡೆ ನಿಲ್ಲಲಿಕ್ಕಾಗಲ್ಲ, ಅದು ಎಲ್ಲ ಕಡೆ ಪ್ರಸಾರ ಆಗಬೇಕು ಅನ್ನೋ ಉದ್ದೇಶದಿಂದ ಅವರು ಉತ್ತರ ದೇಶದಿಂದ ನಮ್ಮ karnataka ಪ್ರಾಂತ್ಯಕ್ಕೆ ಬರ್ತಾರೆ. karnataka ಕ್ಕೆ ಬಂದು ಸುತ್ತೂರು ಮಠ, ಸುತ್ತೂರು ಮಠದಲ್ಲಿ ಶಿಷ್ಯವೃತ್ತಿಯನ್ನು ಮಾಡಿಕೊಂಡು ಅಲ್ಲೂ ಕೂಡ ಅನೇಕ ಕಾಲ ಇರ್ತಾರೆ. ಅಲ್ಲೂ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಆ ನಂತರ ಅಲ್ಲಿ ಗುರುಗಳನ್ನ ಕೇಳ್ತಾರೆ, ಈ ಥರ ನಾನು ಜಂಗಮ ದೀಕ್ಷೆ ತಗೋಬೇಕು ಅಂತ ಹೇಳಿದಾಗ, ಇಲ್ಲಪ್ಪ ನಾವು ನಿನಗೆ ಜಂಗಮ ದೀಕ್ಷೆ ಕೊಡೋಕ್ಕಾಗಲ್ಲ, ನೀನು ಪ್ರಭುಲಿಂಗ ಸ್ವಾಮಿ ಬೆಟ್ಟ ಅಂದರೆ ಇಲ್ಲಿ ಕುಂತೂರು ಬೆಟ್ಟ ಅಂತ ಕರಿತೀವಿ ನೋಡಿ, ಈ ಕಡೆ ಕಾಣುತ್ತೆ ಅದು, ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಕೂಡ ಇದೆ, ಅಲ್ಲಿ ಪ್ರಭುಲಿಂಗ ಸ್ವಾಮಿ ಮಠ ಇರುತ್ತೆ, ಅಲ್ಲಿಗೆ ಬರ್ತಾರೆ. ಅಲ್ಲಿ ಜಂಗಮ ದೀಕ್ಷೆಯನ್ನು ತೆಗೆದುಕೊಂಡು ಅಲ್ಲಿ ಶಿಷ್ಯವೃತ್ತಿಯನ್ನು ಮಾಡ್ಕೊಂಡಿರ್ತಾರೆ. ಇಲ್ಲೂ ಕೂಡ ಅನೇಕ ಪವಾಡಗಳನ್ನ ಮಾಡ್ತಾರೆ. ಮೂಲತಃ ಇವಾಗ ಏನು ನೋಡಿ ಇಲ್ಲಿ ಹಚ್ಚ ಹಸಿರಾಗಿ ಕಾಣ್ತಾ ಇದೆ ನಮ್ಮ ಕೊಳ್ಳೇಗಾಲ ಕ್ಷೇತ್ರ ಎಲ್ಲ. ಆದರೆ ಆ ಸಮಯದಲ್ಲಿ ಇದು ಬೆಂಗಾಡಾಗಿರುತ್ತೆ, ಇಷ್ಟು ಹಸಿರು ಇಲ್ಲಿ ಕಾಣ ಸಿಗುತ್ತಾ ಇರಲ್ಲ. ಆ ಸಮಯದಲ್ಲೂ ಕೂಡ ಮಹದೇಶ್ವರರು ತಮ್ಮ ಗುರುಗಳಿಗೆ ಪೂಜೆ ಮಾಡಲಿಕ್ಕೆ ಸುವಾಸನೆ ಭರಿತವಾದಂತಹ ಆವಾಗ ತಾನೇ ಅರಳಿದಂತಹ ಹೂಗಳನ್ನ ತಂದು ಪೂಜೆ ಕೊಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ, ಮಿಕ್ಕಿದಂಥ ಶಿಷ್ಯರಿಗೆ ಇವ್ರ ಮೇಲೆ ಒಂದು ಹೊಟ್ಟೆ ಕಿಚ್ಚು ಬರುತ್ತೆ. ನಾವು ಎಷ್ಟೇ ಹುಡುಕಿದ್ರು ನಮ್ಗೆ ಎಲ್ಲೂ ಹೂ ಸಿಕ್ಕಲ್ಲ, ಈ ಮಹದೇಶ್ವರಂಗೆ ಮಾತ್ರ ಎಲ್ಲಿಂದ ಹೂ ಸಿಗ್ತಾ ಇದೆ ಅಂತ ನೋಡ್ತಾರೆ. ಆಗ ಮಹದೇಶ್ವರರು ಏನು ಮಾಡ್ತಾರೆ ಅಂದರೆ, ಅವರು ಅಲ್ಲಿ ಕುಂತೂರು ಬೆಟ್ಟದಲ್ಲಿ ಪ್ರಭುಲಿಂಗಸ್ವಾಮಿ ಬೆಟ್ಟ ಅಂತಿದೆ, ಆ ಬೆಟ್ಟದ ಮೇಲೆ ಹೋಗಿ ತಮ್ಮ ಜೋಳಿಗೆಯನ್ನು ಈ ರೀತಿ ಹಿಡಿದಾಗ ಎಲೆ ಗೊದ್ದ ಗೋಸುಂಬೆಗಳೇ ಅಂತ ಎಲ್ಲ ಹುಳ ಹುಪ್ಪಟೆ ಗೋಸುಂಬೆ ಹಾವು ಹಲ್ಲಿ ಎಲ್ಲನ ಕರೀತಾರೆ. ಎಲ್ಲ ಬಂದು ಅವರ ಜೋಳಿಗೆಯಲ್ಲಿ ತುಂಬಿಕೊಳ್ಳುತ್ತೆ. ತುಂಬಿಕೊಂಡ ತಕ್ಷಣ ಅದನ್ನು ತೆಗೆದುಕೊಂಡೋಗಿ ಅಲ್ಲಿ ಕೊಳದ ಮೇಲೆ ಒಂದು, ಅಲ್ಲಿ ಬೆಟ್ಟದ ಮೇಲೆ ಒಂದು ಕೊಳ ಇರುತ್ತೆ. ಆ ಕೊಳದಲ್ಲಿ ಗುರುವೇ ನಮಃ ಶಿವಾಯ ನಮಃ ಅಂತ ಅಂದಿದ ತಕ್ಷಣ ಅದೆಲ್ಲ ಒಳ್ಳೆ ಸುವಾಸನೆ ಭರಿತವಾದಂಥ ಹೂಗಳಾಗಿ ಪರಿವರ್ತನೆ ಹೊಂದಿರುತ್ತೆ. ಆ ಆ ಹೂವನ್ನ ತಗೊಂಡೋಗಿ ಅವರು ಆ ಗುರುಗಳಿಗೆ ಪೂಜೆ ಕೊಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ಮಿಕ್ಕಿದಂಥ ಶಿಷ್ಯರು ಏನು ಹೇಳ್ತಾರೆ, ಅವ್ರ ಗುರುಗಳ ಹತ್ರ ಹೋಗಿ, ನೋಡಿ ಗುರುಗಳೇ, ನಿಮಗೆ ಮಹದೇಶ್ವರ ಕೊಡ್ತಾ ಇರೋದು ಹೂವಲ್ಲ, ಅವನೇನೋ ಮಾಟ ಮಂತ್ರ ಮಾಡಿ ತಂದು ಕೊಡ್ತಾ ಇದ್ದಾನೆ ನಿಮಗೆ ಹೂವನ್ನ ಅಂತ ಹೇಳ್ತಾರೆ. ಒಂದಿನ ಗುರುಗಳು ಇವನ್ನ ಪರೀಕ್ಷೆ ಮಾಡಬೇಕು ಅಂತ ಮಹದೇಶ್ವರನ ಹಿಂಬಾಲಿಸ್ಕೊಂಡು ಬರ್ತಾರೆ. ಆಗ ಈ ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಕ್ರಿಯೆ ನಡೆದಾಗ ಆ ಗುರುಗಳು ಅವರ ಜ್ಞಾನದೃಷ್ಟಿಯಿಂದ ಈತ ಯಾರು ಅಂತ ನೋಡಿದಾಗ ಈತ ಕಾರಣ ಜನ್ಮ ಆಗಿರ್ತಾನೆ. ಅದನ್ನು ತಿಳಿದುಕೊಂಡಂಥ ಗುರುಗಳು ಮಹದೇಶ್ವರನ ಹತ್ರ ಬಂದು ಮಹದೇಶ್ವರ ಅಂತ ಮಹದೇಶ್ವರನಿಗೆ ನಮಸ್ಕಾರ ಮಾಡ್ಲಿಕ್ಕೆ ಬರ್ತಾರೆ. ಆವಾಗ ಮಹದೇಶ್ವರರು ಹೇಳ್ತಾರೆ, ನೋಡಿ ಗುರುಗಳೇ, ನಾನು ನಿಮ್ಮ ಶಿಷ್ಯ, ನಾನು ನಿಮ್ಮ ಹತ್ರ ನಮಸ್ಕಾರ ತಗೊಂಡ್ರೆ ನನಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅಲ್ಲಪ್ಪ, ನೀನು ನನ್ನ ಶಿಷ್ಯ ಆಗಿರ್ಬೋದು, ಆದರೆ ನೀನು ಕಾರಣ ಜನ್ಮ ಆಗಿದೆಯಾ, ಆದ್ದರಿಂದ ನೀನು ನನ್ನ ಹತ್ರ ಪೂಜೆ ತಗೊಳ್ಳೇಬೇಕು ಅಂತ ಹೇಳ್ತಾರೆ. ಆಯಿತು, ನೀವು ಪೂಜೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದರೆ ನಾನು ಒಂದು ಸ್ಥಳದಲ್ಲಿ ಹೋಗಿ ನೆಲೆಗೊಳ್ತೇನೆ, ಅಲ್ಲಿ ನೆಲೆಗೊಂಡಾಗ ನೀವು ಬಂದು ನನಗೆ ಪೂಜೆಯನ್ನು ಮಾಡಿ ಅಂತ ಹೇಳಿ, ಇನ್ನು ನಾವು ಇಲ್ಲಿದ್ದರೆ ಗುರುಗಳು ನಮ್ಮನ್ನು ಅಂದರೆ ಭಕ್ತಿ ಇದಾಗಿ ನನ್ನ ಪೂಜೆ ಇದು ಮಾಡ್ತಾರೆ ಅಂತೇಳಿ ಅಲ್ಲಿಂದ ಮುಂದೆ ಬರ್ತಾರೆ. ಇಲ್ಲಿಂದ ಏನೊಂದು ಹದಿನೈದು ಕಿಲೋಮೀಟರ್ ಇರ್ಬೋದು ಅಷ್ಟೇ ಅದು. ಶಂಭುಲಿಂಗ ಸ್ವಾಮಿ ಬೆಟ್ಟ ಅಂತ ಕರೀತಾರೆ, ಕುಂತೂರು ಬೆಟ್ಟ ಅಂತ ಕರೀತಾರೆ, ಅದಕ್ಕೆ ಸುಮಾರು ಹೆಸರುಗಳಿದೆ. ಸರಿ, ಅಲ್ಲಿಂದ ನಡ್ಕೊಂಬಂದು ನೋಡಿ ಇಲ್ಲಿ ಒಂದು ಸ್ಥಳ ಇದೆ.
ಹ್ಞೂ ಹೇಳಿ. ನೀರು ಹಾಗೆ.
ಆ ಜಾಗದಲ್ಲಿ ಮಂಡಿಯನ್ನು ಈ ರೀತಿ ಮಂಡಿಯನ್ನು ಊರಿ ಆ ಕಡೆ ನೋಡ್ತಾರೆ. ಆ ಕಡೆ ನೋಡಿದಾಗ ಆ ಗುರುಗಳ ಒಂದು ಏನು ಗುರುಸ್ಥಾನ ಇರುತ್ತೆ, ಆ ಮಠ ಇಲ್ಲಿಂದ ಹತ್ತಿರ ಇದೆ. ಈ ಹತ್ತಿರ ನೋಡಿದಾಗ ನಾನೇನಾದರೂ ಇಲ್ಲಿ ನೆಲೆಗೊಂಡ್ರೆ ಗುರುಗಳು ಬಂದು ತಿರ್ಗಾ ನನ್ನ ಕರೀತಾರೆ ಅನ್ನೋ ಉದ್ದೇಶದಿಂದ ಮುಂದೆ ಹೋಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅವರು ನೆಲೆಗೊಳ್ತಾರೆ. ಆದರೆ ಇದು ಒಂದು ಕಾರಣ ಅಷ್ಟೇ ಮಹದೇಶ್ವರ, ಯಾಕಂದರೆ ಅಲ್ಲಿ ಶ್ರವಣಾಸುರನ ಸಂಹಾರ ಮಾಡಬೇಕಾಗತ್ತೆ, ಇನ್ನು ಬೇಕಾದಷ್ಟು ಅವ್ರಿಗೆ ಕಾರ್ಯಗಳಿರೋದ್ರಿಂದ ಇಲ್ಲಿ ನೆಪ ಮಾತ್ರಕ್ಕೆ ಬಂದು ಇಲ್ಲಿ ಮಂಡಿಯನ್ನು ಊರಿ ಮುಂದೆ ಹೋದ್ರಿಂದ ಇದಕ್ಕೆ ಮರಡಿಗುಡ್ಡ ಅಂತ ಹೆಸರು ಬಂದಿದೆ. ಮಹದೇಶ್ವರರು ಇಲ್ಲಿ ನೆಲೆಗೊಂಡು ಭಕ್ತಾದಿಗಳಿಗೆ ಅನೇಕ ರೀತಿಯಂಥ ಭಕ್ತಾದಿಗಳು ಕೇಳಿದಂಥ ಎಲ್ಲ ರೀತಿಯಂಥ ಅಂದರೆ ನ್ಯಾಯಯುತವಾದ ಬೇಡಿಕೆಗಳು ಏನೇ ಇದ್ದರೆ ಕೂಡ ಅದನ್ನು ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಯಾಕಂದರೆ ಮಹದೇಶ್ವರ ಅಂದರೆ ನ್ಯಾಯಕ್ಕೆ ಬದ್ಧನಾದವನು ಅಂತ, ಬಡವರ ದೇವರು ಅಂತ ಹೇಳ್ಬೋದು. ಯಾಕಂದರೆ ಮಹದೇಶ್ವರನ ಹತ್ರ ಯಾವುದೇ ಸುಳ್ಳು, ಕಪಟ, ಮೋಸ, ವಂಚನೆ, ದಗ ಯಾವ ಥರ ಯಾವುದೇ ಕೆಟ್ಟ ಕ್ರಿಯೆಗಳು ನಡೆಯಲ್ಲ. ಆದ್ದರಿಂದ ಮಹದೇಶ್ವರರು ಇಲ್ಲಿ ನೆಲೆಸಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅವರ ಇಷ್ಟಾರ್ಥಗಳನ್ನು ನೆಲೆಸ್ಕೊಂಡು ಇಲ್ಲಿ ಮರಡಿಗುಡ್ಡದಲ್ಲಿ ಮರಡಿ ಮಹದೇಶ್ವರ ಅನ್ನುವಂಥ ಹೆಸರಿನಲ್ಲಿ ಪ್ರಖ್ಯಾತ ಆಗಿ ಪ್ರತಿ ದಿನವೂ ಇಲ್ಲಿ ನಾಲ್ಕು ಗಂಟೆ ಮೇಲೆ ಆರು ಗಂಟೆವರೆಗೂ ಪೂಜೆ ನಡೆಯುತ್ತೆ. ನಾವು ಊರಲ್ಲಿದ್ದರೆ ಖಂಡಿತವಾಗ್ಲೂ ಬಂದು ಹೋಗ್ತೀವಿ. ಅಕಸ್ಮಾತ್ ನಾನು ಊರಲ್ಲಿಲ್ಲ ಅಂದರೆ ನಮ್ಮ ಹುಡುಗರು ಯಾರಾದರೂ ಬರ್ತಾರೆ, ಇಲ್ಲ ಅಂದರೆ ಆವತ್ತಿನ ದಿನ ಪೂಜೆ ಇರಲಿಲ್ಲ ಇರಲ್ಲ, ಬೇರೆ ಅದ್ರ ನಾಳೆ ಪೂಜೆ ಇರುತ್ತೆ. ಬಟ್ ಯಾರಾದರೂ ಒಬ್ರು ಬಂದು ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟು ಹೋಗಿರ್ತೀವಿ. ವಿಶೇಷವಾಗಿ ಅಮಾವಾಸ್ಯೆ ದಿನದಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಪೂಜೆ ಶುರುವಾಗಿ ಮಧ್ಯಾಹ್ನ ಎರಡು ಗಂಟೆ ತನಕ ಬಾಗಿಲು ತೆಗೆದಿರುತ್ತೆ. ಆಮೇಲೆ ತಿರ್ಗಾ ನಾಲ್ಕೂವರೆ ಮೇಲೆ ಬಾಗಿಲು ತೆಗೆದು ಸಂಜೆ ಏಳು ಗಂಟೆವರೆಗೂ ಬಾಗಿಲು ತೆಗೆದಿರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಮಹದೇಶ್ವರನ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ಬೋದು.
ನಮ್ಮ ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡಿದ್ದು ಈ ಕ್ಷೇತ್ರಕ್ಕೆ ನಾವು ಬಂದಾಗ ಸುತ್ತಲೂ ನಮಗೆಲ್ಲೂ ಪೂಜೆ ಮಾಡಿಸಲು ಯಾವುದೇ ಹೂಗಳಾಗಲಿ ಯಾವುದೇ ಹಣ್ಣು ಕಾಯಿಗಳಾಗಲಿ ಇಲ್ಲಿ ಸಿಗಲಿಲ್ಲ. ಕಾರಣ, ಹಿಂದೆ ಅನೇಕ ಜನ ಭಕ್ತಾದಿಗಳು ಮೇಲಕ್ಕೆ ಬರ್ತಾ ಇದ್ರಂತೆ, ಪೂಜೆಯನ್ನು ಮಾಡಿಸ್ತಾ ಇದ್ರಂತೆ. ಈಗ ಈ ಜಾಗದಲ್ಲಿ ಮೇಲಕ್ಕೆ ಬರಲು ಐದು ರೂಪಾಯಿ ಶುಲ್ಕ ವಿಧಿಸಿರುವ ಕಾರಣ ತುಂಬ ಜನ ಅದನ್ನು ಕೊಡಲಿಕ್ಕೆ ಆಗದೆ, ಕೊಡುವ ಮನಸ್ಸಿಲ್ಲದೆ ಮೇಲೆ ಬರೋದೇ ಇಲ್ಲಂತೆ. ಅಂಡ್ ನೀವು ಹೇಳ್ಬೋದು ಐದು ರೂಪಾಯಿ ಅಲ್ವಾ, ಕೊಟ್ಟು ಬರ್ಬೋದಲ್ವಾ ಅಂತ. ಯಾಕೆ ಕೊಡಬೇಕು? ಆ ಭಗವಂತನನ್ನು ನೋಡಲು ಶುಲ್ಕ ಕೊಟ್ಟು ಯಾಕೆ ಬರಬೇಕು? ಎಷ್ಟೋ ಜನರ ಹತ್ರ ಆ ಐದು ರೂಪಾಯಿ ಕೂಡ ಇರುತ್ತೋ ಇಲ್ಲೋ ಆ ದೇವರಿಗೆ ಕೊಟ್ಟು ಬರಲು. ಅವನು ಪ್ರೀತಿಯಿಂದ ತನ್ನ ಅಮೂಲ್ಯವಾದ ಭಕ್ತಿಯನ್ನಷ್ಟೇ ತೋರಿಸಲು ಸಾಧ್ಯ. ಸರ್ಕಾರದಲ್ಲಿ ಒಂದೇ ಮನವಿ, ನೀವು ಭಗವಂತನನ್ನು ನೋಡಲು ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡಿಸುವಲ್ಲಿ ಗಮನ ಹರಿಸಿ.
ಈ ಶುಲ್ಕ ವಿಧಿಸುವುದನ್ನು ಕೈಬಿಡಿ.
ಕಾಣಿಕೆಯ ರೂಪದಲ್ಲಿ ದುಡ್ಡು ತಾನಾಗಿಯೇ ಹರಿದು ಬರುತ್ತೆ.